ಇಪ್ಪತ್ ಈಗ ಸುಪ್ರೀಂ ಕೋರ್ಟಲ್ಲಿ ಒಂದು ಆರ್ಡರ್ ಆಗಿದೆ, ಇಪ್ಪತ್ನಾಲ್ಕು ಗಂಟೆ ಭಾರತದ ಬಾವುಟ ಎಲ್ಲಿ ಬೇಕಾದ್ರೂ ಹಾರಬಹುದು.
ಸ್ಪಷ್ಟವಾಗಿ ಹೇಳಿದ್ದಾರೆ ಸರ್. ಕೇಳಿ ಸರ್, ಸರ್ ಕೇಳಿ ಸರ್ ಕೇಳಿ. ಇಷ್ಟನ್ನ ಹೇಳಿದ್ಮೇಲೆ ಸರ್, ಇಷ್ಟನ್ನ ಹೇಳಿದ್ಮೇಲೆ ಸರ್ ಇಷ್ಟನ್ನ ಹೇಳಿದ್ಮೇಲೆ ಅದಕ್ಕೆ ರೂಲು ಇದೆ, ಅದ್ರಂತೆ ನೀವು ಹೋಗ್ತಾ ಇದ್ದೀರಾ ಅನ್ನೋದಾದ್ರೆ, ಈಗ ಏನೇನ್ ಈ ಗಲಭೆನ ಎಬ್ಸಿದ್ದಾರೆ ಅಂತ ಹೇಳ್ತಿದ್ರಲ್ಲ, ಇಲ್ಲಿ ಮಾಜಿ ಹಾಸನದ ಶಾಸಕರು ಬಂದಿದ್ರು, ಮಾಜಿ ಚಿಕ್ಕಮಗಳೂರಿನ ಶಾಸಕರು ಕೂಡ ಲೀಡ್ ಮಾಡಿದ್ದಾರೆ ಪ್ರೊಟೆಸ್ಟ್ಗಳನ್ನ.
ಮಧ್ಯಾಹ್ನ ಆರಿಸ್ಬೋದಾ? ಧ್ವಜ ಸಂಹಿತೆ ಅಂತ ಇದೆಯಲ್ಲ ಸರ್, ಅದಕ್ಕೊಂದು.
ಲೀಗಲಿ ನೀವು ಇದನ್ನ ಹೇಗೆ ತಗೊಂಡು ಹೋಗ್ತೀರಾ ಅದನ್ನ ಹೇಳಿ ಸರ್.
ಒಂದು ಲಕ್ಷ ಭಾರತದ ಬಾವುಟವನ್ನ ಮಂಡ್ಯದ ಮನೆ ಮನೆ ಮನೆಗಳ ಮೇಲೆ ಹಾರಿಸ್ತೀವಿ, ತಿರಂಗ ಯಾತ್ರೆ ಮಾಡ್ತೀವಿ. ಯಾರಿಗೆ ತಾಕತ್ತಿದೆ ತಡಿಲಿ ನೋಡೋಣ ಭಾರತದ ಬಾವುಟನ.
ಮತ್ತೆ ಇದು ಮತ್ತೆ ಇದು emotional drama sir ನಿಮ್ ಕಡೆಯಿಂದ.
ಏನ್ ಬೇಕಾರಾಗ್ಲಿ, ಏನ್ ಬೇಕಾರೆ ಎಲ್ಲೆಲ್ಲ ನಮ್ದು ಶಾಂತಿ ನಡಿಗೆ, ನಾವು ಕಲ್ಲೊಡೆಯೋ ನಡಿಗೆ ಅಲ್ಲ.
This is once again emotional drama from your side. ಅಲ್ಲ ಸರ್, ನಾ ಹೇಳ್ತಿರೋದು what you are going to take sir.
ಬಾ ರೇ, ನಮ್ ದೇಶ ನಮ್ದು, ದೇಶ ನಮ್ಮದು,
ಇದು ನೀವು ಇದನ್ನ ಮಾಡಿ ಸರ್, ಎಮೋಷನಲಿ ನೀವೇನ್ ಮಾಡ್ಬೇಕು ಮಾಡಿ, ಪಾಲಿಟಿಕ್ಸ್. ಲೀಗಲಿ ನೀವೇನ್ ಮಾಡ್ತೀರಾ ಇವತ್ತು ಶಾಸಕ?
ದೇಶ ನಮ್ಮದು. ದೇಶದ ಬಾವುಟ ಆರಿಸಿರೋದಕ್ಕೆ ಇವತ್ತು ಚಪ್ಪಲಿಲ್ ಹೊಡೆದಿದ್ದಾರೆ, ಕಲ್ಲು ಹೊಡೆದಿದ್ದಾರೆ. ಮಂಡ್ಯದ ಮನೆ ಮನೆಗಳ ಮೇಲೆ ಭಾರತದ ಬಾವುಟ ಆರಿಸ್ತೀವಿ, ತಿರಂಗ ನಡಿಗೆನ ಮಾಡ್ತೀವಿ. ಯಾರಿಗೆ ತಾಕತ್ತಿದೆ ನಿಲ್ಸ್ರಿ ನೋಡೋಣ.
ಹಾಗಾದ್ರೆ ಲೀಗಲ್ ಆಕ್ಷನ್ ಏನು ತಗೊಳ್ಳೋದಿಲ್ಲ
ಕೆರಗೋಡು ಸರ್ ಸರ್ ಕೆರಗೋಡು ಭಾಗದಲ್ಲಿ ಕೆರ
ಭಾರತದ ಬಾವುಟ ಆರ್ಸ್
ಅಲ್ಲ ಸರ್, ಅದ್ ಮಾಡ್ತೀರಾ ಕರೆಕ್ಟ್.
ಅಲ್ಲ ಅಲ್ಲ ಕೆರಗೋಡು ಭಾಗದಲ್ಲಿ ಕೆರಗೋಡು ಭಾಗದಲ್ಲಿ ಜೆಡಿಎಸ್
ಲೀಗಲಿ ನೀವೇನ್ ಆಕ್ಷನ್ ತಗೊಳ್ಳೋದಿಲ್ವಾ ಯಾರ ಮೇಲೂ?
ಅದು ಸರ್ಕಾರ ನೋಡ್ಕೊಳ್ಳುತ್ತೆ.
ಪ್ರಬಲವಾಗಿದೆ ಅನ್ನೋ ಕಾರಣಕ್ಕೆ ನೀವು ಗಲಭೆ ಮಾಡಿಸ್ತಿದ್ರಿ ಅಂತ.
ನೀವು ಸರ್ಕಾರದ ಪಾರ್ಟು ಸರ್.
ನಾನು ಸರ್ಕಾರಕ್ಕೆ ಪತ್ರ ಬರಿತೀನಿ, ಈ ಏನು ಗಲಭೆಯನ್ನ ಉಂಟು ಮಾಡಬೇಕು ಅಂತ ಹೇಳಿ ಬಂದು ಮಂಡ್ಯದ ಮುಗ್ಧ ಜನರಿಗೆ ವಿಷ ಹಾಕಿ ನಿನ್ನೆ ಎರಡು ದಿನ I drama ಮಾಡಿದವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಲೆಟ್ರು ಬರಿತೀನಿ. ಮಂಡ್ಯ ನೋಡಿ, ಇವಾಗ ನಾನು ಹಳ್ಳಿಗೆ ಹೋಗಿದ್ದೆ, ಎರಡು ಎರಡು ಹಳ್ಳಿಗೆ ರೈತರೆಲ್ಲ ಬಂದು ಭಾರತದ ಬಾವುಟ ಕೊಟ್ಟೋದ್ರು. ಅಣ್ಣ ಅಭಿವೃದ್ಧಿ ಆಗ್ಬೇಕಣ್ಣ, ಇದು ಯಾರೋ ಇವ್ರು ಯಾರೋ ಬಾವುಟ ಹಿಡ್ಕೊಂಡ್ಬಂದು ಎಲ್ಲ ಹೊಡೀತವ್ರೆ, ಎಲ್ಲರೂ ನಮಗೆ ಭಯ ಆಗ್ತಾ ಇದೆ, ಅಭಿವೃದ್ಧಿ ಆಗ್ಬೇಕಂತೇಳಿ ಮಹಿಳೆ ರೈತರು ಬಾವುಟ ಕೊಟ್ಟರು ನನ್ನ ಕೈಗೆ.
ನೀವು ಸ್ಟ್ರಿಂಜೆಂಟ್ ಆಕ್ಷನ್ಗೆ ಬರೀತೀರಾ ಸಿ ಎಂ ಅವರಿಗೆ ಸರ್?
ಬಹಳ ಸಂತೋಷ ಆಗ್ತಾ ಇದೆ. ಪತ್ರ ಬರಿತೀನಿ, ಈ ಬಾವುಟವನ್ನ ದೇಶದ ಬಾವುಟ ಆರಿಸ್ತೀವಿ ಅಂತ ತಗೊಂಡು ವಿಷ ಬೀಜ ಬಿತ್ತಿ ಗಲಭೆ ಮಾಡಿ ಕಲ್ಲು ಹೊಡೆದು ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರಿತೀನಿ.